ನೋಡಿ, ತೆಂಗೋಳು ಈ ಥರ ಮಾಡ್ಕೊಳ್ಳಿ. ನಾನು ತುಂಬ ಈಸಿ ಮೆಥಡಲ್ಲಿ ತೋರಿಸ್ತೀನಿ, ಮಾಡ್ಕೊಂಡು ನೋಡಿ ಎಷ್ಟು ಸೌಂಡ್ ಬರುತ್ತೆ ನೋಡಿ. ಇದಕ್ಕೋಸ್ಕರ ಒಂದು ಲೋಟ ತಗೊಳ್ಳಿ ಯಾವುದಾದ್ರೂ, ಅದರಲ್ಲಿ ಒಂದು ಲೋಟ ಉದ್ದಿನ ಬೇಳೆನೋ ಉದ್ದಿನ ಗೋಲನೋ ಯಾವುದಾದ್ರೂ ಸರಿ ನೆನೆಸ್ಕೊಳ್ಳಿ. 2 ಅವರ್ ನೆನೆಸಿದ್ರೆ ಸಾಕು. ತುಂಬ ಆದರೆ ಕಲರ್ ಚೇಂಜ್ ಆಗಿಬಿಡುತ್ತೆ. ನಾನು ಮತ್ತು 2 ಅವರ್ ಆದಮೇಲೆ ನೋಡಿ ಎಲ್ಲ ತೊಳೆದ್ಬಿಟ್ಟು ಒಂದು ಲೋಟಗೆ 3 ಲೋಟ ನೀರು ಹಾಕ್ಬಿಟ್ಟು ಕುಕ್ಕರಲ್ಲಿ ಒಂದು 4 ವಿಸಿಲ್ ಹಾಕ್ಸ್ಕೊಳ್ಳಿ. ಇದು ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಕೋಬೇಕು. ನೀರು ತುಂಬ ಜಾಸ್ತಿ ಹಾಕಬೇಡಿ, ಬೆಂದಿರುತ್ತಲ್ವ, ಬೇಗನೆ ನುಣ್ಣಗಾಗುತ್ತೆ. ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಕೊಳ್ಳಿ. ರುಬ್ಕೊಂಡು ಒಂದು ಬಟ್ಲಿಗೆ ತೆಗೆದಿಟ್ಕೋಬೇಕು. ಚಕ್ಲಿ ಹಿಟ್ಟು ಯಾವುದಕ್ಕೆ ಕಲಿಸ್ತೀವೋ ಅದಕ್ಕೆ ತೆಗೆದಿಟ್ಕೊಳ್ಳಿ. ಇದು ತುಂಬ ರುಚಿ ಬರುತ್ತೆ. ಸಪ್ಪೆ ಇದ್ರೂ ಇದು ಖಾರ ಏನು ಹಾಕಲ್ಲ, ಬೇಕಾದವ್ರು ಹಾಕ್ಕೊಳ್ಳಿ ಖಾರ ಬೇಕಾದ್ರೂ. ಮಕ್ಕಳಿಗೆ ಹೀಗೆ ಇಷ್ಟ ಆಗುತ್ತೆ. ಇದಕ್ಕೆ 1.5 ಸ್ಪೂನ್ ಎಳ್ಳು, ಒಂದು ಅರ್ಧ ಸ್ಪೂನ್ ಓಂಕಾಳು ಹಾಕ್ಕೊಳ್ಳಿ. ಆಮೇಲೆ 1.5 ಟೇಬಲ್ ಸ್ಪೂನಷ್ಟು ಎಣ್ಣೆ ಕಾಯಿಸ್ಬಿಟ್ಟು ಹಾಕಿ. ಅದೇ ಹಿಟ್ಟಿಗೆ ಎಣ್ಣೆ ಹಾಕ್ಕೊಂಡ್ರೆ ಕ್ರಿಸ್ಪಿನೆಸ್ ಬರುತ್ತೆ. ಇದೇ ಲೋಟದಲ್ಲಿ 3 ಲೋಟ ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ನೀರು ಹಾಕ್ಕೊಳ್ದಿರ ಚೆನ್ನಾಗಿ ಮಿಕ್ಸ್ ಮಾಡಿ. ಫಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇವಾಗ ನೀರು ಹಾಕ್ಕೊಳ್ದಿರ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆ ಎಲ್ಲ ಇರುತ್ತಲ್ವ, ಚೆನ್ನಾಗಿ ಕಲಸೋಕ್ಕಾಗುತ್ತೆ. ಒಳ್ಳೆ ಬೆಣ್ಣೆ ಥರ ಕಲಿಸ್ಕೋಬೇಕು. ಈ ಅದಕ್ಕೆ ಕಲಿಸ್ಕೋಬೇಕು ನೋಡಿ, ಈ ಥರ ಕಾಣಿಸ್ತಾ ಇದೆ ಅಲ್ವಾ. ಇವಾಗ ಈ ಥರ 3 ಇರುತ್ತಲ್ವ, ನೈಸಾಗಿರುತ್ತೆ ತೆಂಗೊಳ್ದೆ ಇದು. ಅದನ್ನ ಹಾಕ್ಕೊಂಡ್ಬಿಟ್ಟು ಇದು ನೋಡಿ, ಈ ಟೈಮು ಕರೆಕ್ಟಾಗಿ ಕರೆಂಟ್ ಹೊರ್ಟೋಯ್ತು. ಆಮೇಲೆ ಎಮರ್ಜೆನ್ಸಿ ಲೈಟ್ ಇಟ್ಕೊಂಡು ಮಾಡಿದ್ದು, ಅದಕ್ಕೆ ಸ್ವಲ್ಪ ಕತ್ಲು ಕತ್ಲೆಯಾಗಿ ಕಾಣಿಸ್ತಾ ಇದೆ ನೋಡಿ. ಹಿಟ್ಟು ಹಾಕೋವಾಗ ಎಲ್ಲೂ ಒಳಗಡೆ ಏರ್ ತುಂಬ್ಕೊಂಡಿರಬಾರ್ದು, ಚೆನ್ನಾಗಿ ಪ್ರೆಸ್ ಮಾಡಿ ಇಟ್ಕೋಬೇಕು. ಇಲ್ಲಾಂದರೆ ಕರೆಕ್ಟಾಗಿ ಒತ್ತಲಿಕ್ಕಾಗಲ್ಲ ನಮಗೆ. ನೋಡಿ, ಒಂದು ರೊಟ್ಟಿ ಪೇಪರ್ ತೊಡ್ತೀವಲ್ವ ಒಬ್ಬಟ್ಟೆಲ್ಲ, ಅದು ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಹಚ್ಚಿಬಿಟ್ಟು ಅದರ ಮೇಲೆ ಫಸ್ಟುದು ಚಿಕ್ಕದಾಗಿ ಬರುತ್ತೆ, ಫಸ್ಟುದು ಒಂದು ಸರಿ ಹೋಗಲ್ಲ ಬಿಡಿ ಯಾರಿಗೂ. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೊಳ್ಳಿ. ಈ ತುಂಬ ದೊಡ್ಡದು ಮಾಡಿದರೆ ಮನೆಗಲ್ವಾ, ನಮ್ಗೆ ಮೀಡಿಯಮ್ ಆಗೇ ಮಾಡಿಕೊಂಡ್ರೆ ಸರಿ. ತುಂಬ ದೊಡ್ಡದು ಮಾಡಿದ್ರೆ ಒಂದು ಮುಕ್ಕಾಲು ತಿಂದು ಬಿಸಾಕ್ತಾ ಇರ್ತಾರೆ. ಯಾಕೆ ಚಿಕ್ಕದು ಮಾಡಿದರೆ ಬೇಕಾದ್ರೆ 2 ಬೇಕಾದರೆ ತಿನ್ಕೊಳ್ಳಿ, ಆದರೆ ತುಂಬ ದೊಡ್ಡದು ಮಾಡಬೇಡಿ, ಮೀಡಿಯಮ್ ಮಾಡ್ಕೊಳ್ಳಿ. ನಾನು ಈ ಮೀಡಿಯಮ್ ಸೈಜು ಅಷ್ಟು ಹಿಟ್ಟಿಗೆ 25 ಆಯಿತು. ಎಲ್ಲ ಮಾಡಿಬಿಟ್ಟು ತಣ್ಣಗಾದ್ಮೇಲೆ ಒಂದು ಬಾಕ್ಸಿಗೋ ಇಲ್ಲ ಸ್ಟೀಲ್ ಬಾಕ್ಸ್ಗೋ ಇಲ್ಲ ಬಾಟ್ಲಿಗೋ ಹಾಕಿಟ್ಕೊಂಡ್ರೆ ಆ ಫ್ರೆಶ್ಶಾಗಿ ಹಂಗೆ ಇರುತ್ತೆ, ಕ್ರಿಸ್ಪಿ ಹೋಗ್ದಿರ. ಇವಾಗ ಚಳಿ ಅಲ್ವಾ, ಸ್ವಲ್ಪ ಚೆನ್ನಾಗಿ ಇಟ್ಕೋಬೇಕು, ಇಲ್ಲ ಮೆತ್ತಗಾಗ್ಬಿಡ್ತವೆ. ನೋಡಿ ಈ ಥರ ಎಲ್ಲ ಹಿಂಗಂದರೆ ಸಾಕು ಬಿದ್ದುಬಿಡುತ್ತೆ. ಒಳ್ಳೆ ಬೆಣ್ಣೆ ಥರ ಇರುತ್ತೆ ಹಿಟ್ಟು, ಆರಾಮಾಗಿ ಮಾಡ್ಕೋಬೋದು ಎಲ್ರೂ. ಆದರೆ ಹಗ್ಲೊತ್ತು ಮಾಡ್ಕೊಳ್ಳಿ, ಕರೆಂಟ್ ಹೋದರೆ ಕಷ್ಟ ಆಗುತ್ತೆ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ವೈಟಾಗಿ ಬಂದಿದೆ. ನಾನೆಲ್ಲ ಇದೇ ಸೈಜೇ ಮಾಡಿದ್ದು. 25 ಆಯಿತು ನೋಡಿ. ನನ್ನ ಮೊಮ್ಮಗನಿಗೆ ಖಾರ ತಿನ್ನಲ್ಲ, ಅವನಿಗೆ ಇದೇ ಇಷ್ಟ. ಇದೂ ಮೊನ್ನೆ ಉಂಡೆ ಮಾಡಿದ್ವು ನೋಡಿ ಹಬ್ಬಕ್ಕೆ, ಬೆಣ್ಣೆ ಉಂಡೆ, ಅದು ತುಂಬ ಇಷ್ಟಪಟ್ಟು ತಿಂತಾರೆ, ಅದಕ್ಕೆ ಅವ್ರಿಗೋಸ್ಕರ ಮಾಡಿದ್ದು. ಮತ್ತು ಹಂಗೆ ಫೋಟೋ ಹಾಕಿದೆ ಅಲ್ವಾ, ಎಲ್ಲರೂ ನನಗಿಷ್ಟ ನನಗಿಷ್ಟ ಅಂತ ಎಷ್ಟು ಜನ ಹಾಕಿದ್ರು. ನಿನ್ನೆ ಹಾಕಬೇಕಾಗಿತ್ತು ವೀಡಿಯೋ, ಎಲ್ಲ ಇದು ಮಾಡಿ ಹಾಕೋಷ್ಟೊತ್ತಿಗೆ ಈ ಟೈಮ್ ಆಯಿತು ನೋಡಿ. ಎಲ್ಲರೂ ನೋಡಿದವರೆಲ್ಲ ಶೇರ್ ಮಾಡಿ, ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಇಷ್ಟ ಆದವ್ರು ಮಾಡ್ಕೊಂಡ್ಮೇಲೆ ಫೋಟೋ ಹಾಕಿ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಕೂಡ ಮಾಡಿ. ಎಲ್ಲ ಹಾಕಿದ್ದೆಲ್ಲ ಒಂದು ಅದು ಫ್ರೈ ಆಗ್ತಾ ಇದ್ದಂಗೆ ಇನ್ನೊಂದು ಸೈಡಲ್ಲಿ ನಾವು ಪ್ರೆಸ್ ಮಾಡ್ಕೋಬೋದು. ಈ ಥರ ಒತ್ತಿಟ್ಕೊಂಡು ಎಲ್ಲನೂ ಎಲ್ಲ ಮಾಡಿಟ್ಕೊಂಡು ಬೇಗ ಬೇಗನೆ ಆಗಿಬಿಡುತ್ತೆ ಬಿಡಿ. 1 kg ಹಾಕಿದರೂ 1 ಗಂಟೆ ಟೈಮ್ ಸಾಕು, ಇವಕ್ಕೆಲ್ಲ ಜಾಸ್ತಿ ಟೈಮ್ ಬೀಳಲ್ಲ. ಕರೆಂಟ್ ಹೋಯ್ತಲ್ವ, ಅದಕ್ಕೆ ಒಂದೊಂದು ಕಲರ್ ಚೇಂಜ್ ಆಯಿತು. ಆದರೆ ತಿನ್ನೋಕೆ ಟೇಸ್ಟಲ್ಲೇನು ಕಮ್ಮಿ ಆಗಲ್ಲ ಬಿಡಿ, ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ. ಎಣ್ಣೆ ಒಂದು 80% ಆದಾಗ ಹಾಕ್ಕೊಳ್ಳಿ. ನೀರು ಹಿಂಗೆ ಅನ್ನಿ ಅಂದ ತಕ್ಷಣ ಚಿಟ್ ಚಿಟ ಅಂದರೆ ಅವಾಗ ಕರೆಕ್ಟಾಗಿದೆ. ಹಾಕ್ಬಿಟ್ಟು ಮತ್ತು ಜಾಸ್ತಿ ಉರಿ ಬರ್ತಾಯಿದೆ ಅಂದರೆ ಸ್ವಲ್ಪ ಲೋ ಫ್ಲೇಮ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಹೈ ಮಾಡಿಕೊಂಡು ಆ ಥರ ನೋಡಿಕೊಂಡು ನಿಮ್ಮ ಐಡಿಯಾ ಪ್ರಕಾರ ನೀವು ಮಾಡಿ, ಪರವಾಗಿಲ್ಲ.